ಎಲ್ಲರಿಗೂ ನಮಸ್ಕಾರ. ಸಂಜಯಿನ ಸಂಚಿನಿಂದ ತಾನು ಫೇಲ್ ಆಗಿದ್ದೇನೆಂದು ಕುಸಿದು ಹೋಗಿದ್ದ ನಿಧಿಗೆ ಈಗ ನ್ಯಾಯ ಸಿಕ್ಕಿದೆ. ಎಲ್ಲರ ಮುಂದೆ ಸತ್ಯವನ್ನು ಬಯಲು ಮಾಡಿದ ಕರ್ಣ, ನಿಧಿಯೇ ಕಾಲೇಜಿನ ಟಾಪರ್ ಎಂದು ಸಾಬೀತುಪಡಿಸಿದ್ದಾನೆ. ಇದರಿಂದ ಸಂತಸಗೊಂಡ ನಿಧಿ, ಸರ್ಜನ್ ಆಗಿ ಹೊಸ ಜೀವನ ಆರಂಭಿಸಲಿದ್ದಾಳೆ. ಕರ್ಣ ಸೀರಿಯಲ್ನಲ್ಲಿ ನಿಧಿ ಫೇಲ್ ಆಗಿರುವಂತೆ ಬಿಂಬಿಸಿದ್ದ ಸಂಜಯ್, ತಾನೇ ಕಾಲೇಜಿನ ಟಾಪರ್ ಎಂದು ಹೇಳಿದ್ದ. ಇದರಿಂದ ನಿಧಿ ಕುಸಿದು ಹೋಗಿದ್ದಳು. ಸಾಲದು ಎನ್ನುವುದಕ್ಕೆ ಸಂಜಯ್ ಆಕೆಯನ್ನು ಅವಮಾನ ಮಾಡುತ್ತಿದ್ದ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಒತ್ತಿ. ಇದೀಗ ಕರ್ಣ ಎಲ್ಲವನ್ನೂ ಬಹಿರಂಗ ಮಾಡಿದ್ದಾನೆ. ಅವನಿಗೆ ಅಸಲಿಯತ್ತು ಗೊತ್ತಾಗಿದೆ. ಎಲ್ಲರನ್ನೂ ಹಾಲ್ಗೆ ಕರೆದಿದ್ದ ಕರ್ಣ ಎಲ್ಲರ ಎದುರೇ ಸತ್ಯವನ್ನು ಹೇಳಿದ್ದಾನೆ. ನಿಧಿ ಕಾಲೇಜಿನ ಟಾಪರ್ ಆಗಿದ್ದಾರೆ. ಯಾರೋ ಮಾಡಿದ ಸಂಚಿಗೆ ಅವರು ಬಲಿಯಾಗಿದ್ದರು ಎಂದಾಗ ಸಂಜಯ್ ಮತ್ತು ನಯನತಾರ ಮುಖ ಇಂಗು ತಿಂದ ಮಂಗನಂತಾಗಿದೆ. ಬಳಿಕ ಕರ್ಣ ನಿಧಿಯ ಬಳಿ ಬಂದು, ನೀವು ನಾಳೆಯಿಂದ ಸರ್ಜನ್ ಆಗಿ ಜಾಯಿನ್ ಆಗಬಹುದು ಎಂದಿದ್ದಾನೆ. ಇದರಿಂದ ನಿಧಿ ಉಬ್ಬಿ ಹೋಗಿದ್ದಾಳೆ. ಕಾಲೇಜಿನ ಟಾಪರ್ ಆಗಿರೋ ಕಾರಣ ನನಗೆ ಮೆರವಣಿಗೆ ಮಾಡಬೇಕು ಎಂದಾಗ ಕರ್ಣ ಆಕೆಯನ್ನು ಎತ್ತಿ ಮುದ್ದಾಡಿದ್ದಾನೆ. ಈಗಲಾದರೂ ಇವರಿಬ್ಬರ ಲವ್ ಸ್ಟೋರಿ ಬಯಲಾಗುತ್ತಾ ಎನ್ನುವುದು ಸದ್ಯಕ್ಕಿರುವ ಕುತೂಹಲ. ಇಷ್ಟೆಲ್ಲ ಆದ ಮೇಲೂ ನಿತ್ಯಾಗೆ ಸ್ವಲ್ಪವೂ ಡೌಟ್ ಬರಲ್ಲ ಎಂದರೆ ಇದು ಸ್ವಲ್ಪ ವಿಚಿತ್ರ ಎನ್ನಿಸಿದರೂ ಸದ್ಯದ ಮಟ್ಟಿಗೆ ಒಪ್ಪಿಕೊಳ್ಳಲೇಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಒತ್ತಿ.